ಪಕ್ಷಿಕೆರೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ಕಾರ್ತಿಕ್ ಪತ್ನಿಯ ತಾಯಿ ನೀಡಿದ ದೂರಿನಂತೆ ಹಾಗೂ ಡೆತ್ ನೋಟಿನ ಅನ್ವಯ ಮೃತ ಕಾರ್ತಿಕ್ ತಾಯಿ ಶ್ಯಾಮಲಾ ಭಟ್ ಹಾಗೂ ಸಹೋದರಿ ಕನ್ಮನಿ ರಾವ್ ಮೇಲೆ ಪ್ರಕರಣ ದಾಖಲಾಗಿದ್ದು, ಮುಲ್ಕಿ ಪೊಲೀಸರು ಆರೋಪಿಗಳನ್ನು ಬಂಧಿಸಿ ಮೂಡಬಿದಿರೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ.
ನ್ಯಾಯಾಲಯ ಆರೋಪಿಗಳಿಗೆ ಹದಿನೈದು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದೆ. ಪಕ್ಷಿಕೆರೆಯಲ್ಲಿ ನಡೆದ ಕೊಲೆ ಮತ್ತು ಆತ್ಮಹತ್ಯೆಗೆ ಸಂಬಂಧಿಸಿದಂತೆ ಮೃತ ಕಾರ್ತಿಕ್ ಭಟ್ನ ಕರಾಳ ಮುಖಗಳು ಬಯಲಾಗುತ್ತಿದ್ದು, ಹಲವರಿಂದ ಹಣ ಪಡೆದು ವಂಚಿಸಿರುವ ಬಗ್ಗೆ ಮಾಹಿತಿ ಬಂದಿದೆ. ಪ್ರಕರಣವೊಂದರಲ್ಲಿ ಕಾರ್ತಿಕ್ ಭಟ್ ಸುರತ್ಕಲ್ನ ಸೊಸೈಟಿಯೊಂದರಲ್ಲಿ ಬ್ರಾಂಚ್ ಮ್ಯಾನೇಜರ್ ಆಗಿದ್ದ ಸಂದರ್ಭ ಪಕ್ಷಿಕೆರೆ ಹೊಸಕಾಡು ನಿವಾಸಿ ಮಹಮ್ಮದ್ ಯಾನೆ ಅಹಮದ್ ಎಂಬುವರಿಗೆ ವಂಚನೆ ಬಗ್ಗೆ ಆರೋಪ ಕೇಳಿಬಂದಿದೆ. ವಂಚನೆಗೊಳಗಾದ ಮಹಮ್ಮದ್ ರವರು ಪಕ್ಷಿಕೆರೆ ಹೊಸಕಾಡು ಬಳಿ ಟೈಲರ್ ವೃತ್ತಿ ನಡೆಸುತ್ತಿದ್ದು, ಎರಡು ವರ್ಷದ ಹಿಂದೆ ಪಕ್ಷಿಕೆರೆ ಬ್ಯಾಂಕ್ ಒಂದರಲ್ಲಿ ತನ್ನ ಹತ್ತು ಪವನ್ ಚಿನ್ನವನ್ನ ಅಡವಿಟ್ಟು ಒಂದು ಲಕ್ಷ ಅರವತ್ತು ಸಾವಿರ ಸಾಲ ಪಡೆದಿದ್ದ. ಈ ಸಂದರ್ಭ ಮೊಹಮ್ಮದ್ ರವರಿಗೆ ಕಾರ್ತಿಕ್ ಭಟ್ ರವರು ಪರಿಚಯವಾಗಿದ್ದು, ಕಾರ್ತಿಕ್ ಭಟ್ ಅವರನ್ನ ಪುಸಲಾಯಿಸಿ ತಾನು ಮ್ಯಾನೇಜರ್ ಆಗಿರುವ ಸುರತ್ಕಲ್ನ ಸುಬ್ರಹ್ಮಣ್ಯ ಸಹಕಾರಿ ಸಂಘದಲ್ಲಿ ಅಡವಿಟ್ರೆ ಹೆಚ್ಚಿನ ಸಾಲ ನೀಡುವುದಾಗಿ ಭರವಸೆ ನೀಡಿ ಪಕ್ಷಿಕೆರೆ ಬ್ಯಾಂಕ್ನಲ್ಲಿ ಅಡವಿಟ್ಟ ಚಿನ್ನವನ್ನ ಬಿಡಿಸಿ ಕಾರ್ತಿಕ್ ತಮ್ಮ ಸೊಸೈಟಿಯಲ್ಲಿ ಇರಿಸಿ ಮೂರು ಲಕ್ಷ ನಾಲ್ಕು ಸಾವಿರ ಸಾಲ ಪಡೆದಿದ್ದನು. ಬಳಿಕ ವೈಯಕ್ತಿಕ ಸಮಸ್ಯೆಯಿಂದ ಮಹಮ್ಮದ್ ರವರಿಗೆ ತಾವು ಸಾಲ ತೆಗೆದುಕೊಂಡ ಸುರತ್ಕಲ್ ಸೊಸೈಟಿಗೆ ಭೇಟಿ ನೀಡಲು ಆಗಿಲ್ಲ ಎಂದು ಹೇಳಿದ ಅವರು, ಆದರೆ ಕಳೆದ ಕೆಲವು ದಿನಗಳ ಹಿಂದೆ ಕಾರ್ತಿಕ್ ಆತ್ಮಹತ್ಯೆ ಮಾಡಿದ ಬಗ್ಗೆ ತಿಳಿದು ಬಂದು ಸಂಶಯಗೊಂಡ ಮಹಮ್ಮದ್ ಕೂಡಲೇ ಸುರತ್ಕಲ್ನ ಸೊಸೈಟಿ ಸಿಬ್ಬಂದಿಯನ್ನ ಸಂಪರ್ಕಿಸಿದಾಗ ನೀವು ಅಡವಿಟ್ಟ ಚಿನ್ನವನ್ನ ನಾಲ್ಕು ತಿಂಗಳಲ್ಲೇ ಬಿಡಿಸಿದ ಬಗ್ಗೆ ಸೊಸೈಟಿ ಸಿಬ್ಬಂದಿ ಹೇಳಿದಾಗಿ ಆತಂಕಗೊಂಡಿದ್ದಾರೆ. ಕಾರ್ತಿಕ್ ಭಟ್ ಈ ಚಿನ್ನವನ್ನ ಫೋರ್ಜರಿ ಮಾಡಿ ಅದರ ಮೂಲ ಬೆಲೆಗೆ ಮಾರಿದ್ದಾನೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಹಾಗೂ ಈ ಬಗ್ಗೆ ಅವರು ಮಂಗಳೂರು ಪೊಲೀಸ್ ಕಮಿಷನರ್ಗೆ ದೂರು ನೀಡಲು ನಿರ್ಧರಿಸಿದ್ದಾರೆ ಎನ್ನಲಾಗಿದೆ. ಒಟ್ಟಾರೆಯಾಗಿ ಕಾರ್ತಿಕ್ ಭಟ್ನ ಹಣಕಾಸು ಸಮಸ್ಯೆ ಒಂದೊಂದು ಪ್ರಕರಣಗಳು ಬಯಲಿಗೆ ಬರುತ್ತಿದ್ದು, ಪ್ರಕರಣ ರೋಚಕ ತಿರುವಿನತ್ತ ಸಾಗುತ್ತಿದೆ.
ನಾನು ಈ ಒಂದು ಚಿನ್ನವನ್ನು, ಹತ್ತು ಪೌನು ಚಿನ್ನವನ್ನು ಇಲ್ಲಿ ರಾಷ್ಟ್ರೀಯ ಬ್ಯಾಂಕ್ ವಿಜಯ ಬ್ಯಾಂಕಲ್ಲಿ ಇಟ್ಟಿದ್ದೆ. ನನಗೆ ಸ್ವಲ್ಪ ಹಣದ ಅಡಚಣೆ ಇತ್ತು, ಅದರಿಂದ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗೆ ಇವನು ಕಾರ್ತೀಕು ಚಿಕ್ಕದ್ರಿಂದಲೇ ನನಗೆ, ಚಿಕ್ಕಂದೇ ಶಾಲೆಗೆ ಹೋಗುವಾಗಲೇ ನಮಗೆ ಅವರ ತಂದೆ ತಾಯಿ ಎಲ್ಲ ಪರಿಚಯ ಇತ್ತು. ಹಾಗೆ ಪರಿಚಯಸ್ಥ ಅಲ್ಲ ಅಂತ ಹೇಳಿ ನಾನು ಅವರಿಗೆ ಸ್ವಲ್ಪ ಹಣ ಜಾಸ್ತಿ ಸಿಗೋ ನಾನು ತೆಗೆದು ಕೊಡ್ತೇನೆ ಅಂತೇಳಿ ಮೂರು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ತೆಗೆದು ಕೊಟ್ಟರು ನಮಗೆ ಸುರತ್ಕಲ್ ಬ್ರ್ಯಾಂಚಿನಲ್ಲಿ. ಆಮೇಲೆ ನಾನು ಸ್ವಲ್ಪ ಸಮಯದ ನಂತರ ಚಿಕ್ಕಮಂಗ್ಳೂರಿಗೆ ನಮಗೆ ಅಲ್ಲಿ ರಿಲೇಟಿವ್ನಲ್ಲಿ ಒಬ್ಬರು ಡೆತ್ ಆದರು, ಮತ್ತು ಅದೇ ಅಲ್ಲಿ ಪ್ರಾಬ್ಲಮಲ್ಲಿ ಇತ್ತು, ಅಲ್ಲಿ ಹೋಗಿ ಸ್ವಲ್ಪ ಸಮಯ ಇದ್ದೆ. ಇವನು ಡೆತ್ ಆಗಿದ್ದ ವಿಷಯ ಗೊತ್ತಾಗಿ ನಾನು ಇಮಿಡಿಯೇಟಾಗಿ ಬಂದೆ. ಬಂದು ಇವನು ಡೆತ್ ಆಗಿದ್ದಲ್ಲ, ಇವನು ಕೆರ ಇದು ಬ್ಯಾಂಕಲ್ಲಿ ನಾನು ಇಟ್ಟಿದ್ದಲ್ಲ ಹಣ ಅಂತ, ಇದು ಚಿನ್ನ ಅಂತ ಹೇಳಿ ಬಂದು ಡೈರೆಕ್ಟ್ ನಾನು ಸುರತ್ಕಲ್ ಬ್ರಾಂಚಿಗೆ ಹೋದೆ. ಅಲ್ಲಿ ಇನ್ಸ್ಪೆಕ್ಷನ್ ಮಾಡುವಾಗ ಅದು ನಾಲ್ಕೇ ತಿಂಗಳಲ್ಲಿ ರಿಲೀಸ್ ಆಗಿದೆ. ಹಾಗೆ ನಾನು ಹೇಳಿದೆ, ನಾಲ್ಕೇ ತಿಂಗಳಲ್ಲಿ ರಿಲೀಸ್ ಆಗಲಿಕ್ಕೆ ಚೀಟಿ ನನ್ನ ಹತ್ರ ಇದೆ, ಹೇಗೆ ರಿಲೀಸ್ ಮಾಡಿದ್ರಿ ನೀವು? ಅದು ನಾವು ಇದ್ದಿಲ್ಲ, ನಮ್ಮ ಬ್ಯಾಂಕಲ್ಲಿ ಬೇರೆಯವರು ಇದ್ದಿದ್ದು, ಈಗ ನಾವು ಹೊಸಬ್ರು ಎರಡು ಜನ ಅಂತ ಹೇಳಿದರು. ಅದು ಹೊಸಬ್ರು ಆದ್ರೂ ಮತ್ತು ಕಂಪ್ಯೂಟರಲ್ಲಿ ನೋಡುವಾಗ ಇದೆ, ನಾನು ಇಟ್ಟಿದ್ದು ಎಲ್ಲ ನಂದು ಫೋಟೋ, ನಂದು ರೆಕಾರ್ಡ್ಸ್ ಎಲ್ಲ ಕಂಪ್ಯೂಟರ್ನಲ್ಲಿ ಆ್ಯಡ್ ಆಗಿದೆ. ಇವರು ಚಿನ್ನ ಇಲ್ಲ, ಚಿನ್ನ ರಿಲೀಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ನಾಲ್ಕೇ ತಿಂಗಳಲ್ಲಿ ರಿಲೀಸ್ ಮಾಡಿದ್ದಾರೆ ಅಂತ.